ಬಿಜೆಪಿ ವಿರುದ್ಧ ಕಿಡಿಕಾರಿದ ಸಿಎಂ ಸಿದ್ದರಾಮಯ್ಯ ಹುಬ್ಬಳ್ಳಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಬಿಜೆಪಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಬಿಜೆಪಿಯವರಿಗೆ ಸ್ವಲ್ಪ ಬುದ್ಧಿ ಕಡಿಮೆ ಅನಿಸುತ್ತೆ ಲೇಹರ್ ಸಿಂಗ್ ಅವರೇನು ಆರೋಪ ಮಾಡೋದು ಯತೀಂದ್ರ ಅವರನ್ನು ಲೋಕಸಭೆಗೆ ನಿಲ್ಲಿಸಲ್ಲ ಆದರೆ ಜನ ಬಯಸಿದ್ರೆ ಏನು ಮಾಡೋದು ಜನ ಎಲ್ಲ ಬಂದು ನಿಂತುಕೊಳ್ಳಬಹುದು ಇಲ್ಲಾಂದರೆ ಬಿಡಬಹುದು ಎಂದು ಲೇಹರ್ ಸಿಂಗ್ ಆರೋಪದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಟೀಕೆಯನ್ನು ಮಾಡಿದ್ದಾರೆ ನಗರದಲ್ಲಿ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮ ಜೊತೆಗೆ ಮಾತನಾಡಿದ ಅವರು ಸದನದಲ್ಲಿ ಭದ್ರತಾ ಲೋಪ ಆಗಿದೆ ಇದು ರಾಜಕೀಯನ ಅಂತ ಸಿಎಂ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದರು ಜಾತಿ ಗಣತಿ ವರದಿನೇ ಬಂದಿಲ್ಲ ಅದರಲ್ಲಿ ಏನಿದೆ ಅನ್ನೋದು ಗೊತ್ತಾ ನಿಮಗೆ ನನಗೆ ಗೊತ್ತಿಲ್ಲ ಅವರಿಗೂ ಗೊತ್ತಿಲ್ಲ ಅಂತ ಜಾತಿ ಗಣತಿ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದು ಇನ್ನು ಒಂಟಮೂರಿ ಘಟನೆಯಲ್ಲಿ ಬಿಜೆಪಿ ರಾಜಕೀಯ ಮಾಡುತ್ತಿದೆ ಸರ್ಕಾರ ಎಲ್ಲ ಕಾನೂನು ಕ್ರಮ ಕೈಗೊಂಡಿದೆ ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ಆಗಿರೋದು ಖಂಡನೀಯ ನಮ್ಮ ಗೃಹ ಸಚಿವರು ಕೂಡಲೇ ಅಲ್ಲಿ ಹೋಗಿದ್ರು ಆರೋಪಿಗಳನ್ನು ಕೂಡಲೇ ಅರೆಸ್ಟ್ ಮಾಡಲಾಗಿದೆ ನಡ್ಡಾ ಮತ್ತು ಬಿಜೆಪಿಯವರು ರಾಜಕೀಯ ಮಾಡ್ತಿದ್ದಾರೆ ಅಂತ ಬಿ ಜೆ ಪಿಯ ವಿರುದ್ಧ ಕಿಡಿಕಾರಿದ್ರು ನಾನು ಇದನ್ನು ಖಂಡಿಸ್ತೇನೆ ನಾಗರಿಕ ಸಾಮ್ರಾಜ್ಯದಲ್ಲಿ ನಾಗರಿಕರು ತಲೆ ತಗ್ಗಿಸುವಂಥ ಕೆಲಸ ಅಲ್ಲಿ ಆಗಿದೆ ಯಾರ ಕಾಲದಲ್ಲಿ ಆದರೂ ಆಗಲಿ ಅವರು ಅವ್ರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಜೋಶಿಯವರು ಇದಕ್ಕೆ ಏನು ಹೇಳ್ತಾರೆ ಬಿ ಜೆ ಪಿ ಎಮ್ ಎಲ್ಗೆ ಶಿಕ್ಷೆಯಾಗಿದೆ ಅಂತ ಜೋಶಿಯವರನ್ನು ಕೇಳಿ ಎಂದ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದರು ಮೈಸೂರು ವಿಮಾನ ನಿಲ್ದಾಣದಲ್ಲಿ ಆ ಟಿಪ್ಪು ಹೆಸರಿಡುವ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಅವರು ಸರ್ಕಾರ ತೀರ್ಮಾನ ಮಾಡಿಲ್ಲ ಅದು ಅವರವರ ಅಭಿಪ್ರಾಯ ಅಂತ ಸಿದ್ದರಾಮಯ್ಯನವರು ಸ್ಪಷ್ಟನೆ ನೀಡಿದರು ವರದಿ ಪ್ರಕಾಶ್ ದುಪದ್ ಮಹಾಯುದ್ಧ ನ್ಯೂಸ್ ಧಾರವಾಡ ಕಾನೂನು ರೀತಿ ಏನೇನು ಕ್ರಮಗಳ ತಗೋಬೇಕು ಸರ್ಕಾರ ಎಲ್ಲ ಕ್ರಮಗಳನ್ನೂ ಕೂಡ ತಗೊಂಡ ಅಲ್ವಾ ಎಲ್ಲ ತಗೊಂಡಿದ್ದೀವೋ ಇಲ್ಲ ನಮ್ಮ ಹೋಮ್ ಮಿನಿಸ್ಟ್ರು ಕೂಡಲೇ ಆಸ್ಪತ್ರೆಗೆ ಹೋಗಿ ಇಫ್ಟಿ ಭೇಟಿ ಮಾಡಿ ಅವ್ರ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದು ಮಾಡಿ ಮತ್ತೆ ಅಕ್ಯೂಸಡ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದು ಮಾಡಿ ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಮಾಡಿದೆ ಅದರ ನಡ್ಡಾ ಮತ್ತು ಬಿ ಜೆ ಪಿಯವರು ರಾಜಕೀಯ ಮಾಡೋಕ್ಕೆ ಕೊಟ್ಟಿದ್ದಾರೆ ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ ಎಷ್ಟು ಜನ ಹೆಣ್ಮಕ್ಳು ಮೇಲೆ ದೌರ್ಜನ್ಯ ಆಗಿದೆ ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡ್ರಿ ಎಷ್ಟು ಜನ ಇವತ್ತು ನಿನ್ನೆ ಒಂದು ಜೈಲಾಗಿದೆ ಗೊತ್ತಾ ನಿಮಗೆ ಹಾಂ ಗೊತ್ತೇನ್ರಿ ಏನು ಉತ್ತರ ಪ್ರದೇಶದಲ್ಲಿ ಯಾರ ಮೇಲಾಗಿರೋದು ಬಿಜೆಪಿ ಎಂ ಎಲ್ ಎ ಏನ್ ಮಾಡಿದ್ದ ಅವನು ಒಂಬತ್ತು ವರ್ಷದ ಹುಡುಗಿ ರೇಪ್ ಮಾಡಿದ್ದ ಯಾರು ಅವನು ಬಿಜೆಪಿ ಎಮ್ ಎಲ್ ಎ ಅದಕ್ಕೆ ಅಡ್ಡ ಏನು ಹೇಳ್ತಾರೆ ನಾನು ಇದನ್ನು ಖಂಡಿಸ್ತೀನಿ ನಾನು ಈ ದೌರ್ಜನ್ಯ ಹೆಣ್ಮಗಳ ಮೇಲಾಗಿರೋದನ್ನ ತೀವ್ರವಾಗಿ ಖಂಡಿಸ್ತೀನಿ ಯಾರು ತಪ್ಪು ಮಾಡಿದರೆ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು ಮತ್ತು ಇಂಥವೆಲ್ಲ ನಡೀಬಾರ್ದು ನಾಗರಿಕ ಸಮಾಜದಲ್ಲಿ ನಾಗರಿಕ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಯಾರ್ಯಾರ ಯಾರ ಕಾಲದಲ್ಲಿ ಆಗಲಿ ನಮ್ಮ ಕಾಲದಲ್ಲಿ ಎರಡು ಕಾಲದವರಾಗಲಿ ಪ್ರಹ್ಲಾದ್ ಯು ಪಿ ಯು ಹೇಳ್ತಾರೆ ಹೇಳಿ ಅವ್ರಿಗೆ ಏನ್ರಿ ಪ್ರಹ್ಲಾದ್ ಜೋಶಿ ಅವರೇ ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆ ಆಗಿದೆಯಲ್ಲ ಒಂಬತ್ತು ವರ್ಷದ ಮೇಲೆ ನಿಮ್ಮ ಎಮ್ ಎಲ್ ಎ ಬಿ ಜೆ ಪಿ ಎಮ್ ಎಲ್ ಎ ರೇಪ್ ಮಾಡ್ಬಿಟ್ಟು ಶಿಕ್ಷೆ ಆಯ್ತಲ್ಲಪ್ಪ ಮಣಿಪುರ ಮಣಿಪುರದ ಪ್ರೋಶಿಪ್ಪ ಅವ್ರ ಅಭಿಪ್ರಾಯ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ನಾವು ಸರ್ಕಾರ ಯೋಚ ತೀರ್ಮಾನ ಮಾಡಿದೀವಾ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಹಣಪ್ರೆ ಈಗ ರಾಜಕೀಯ ಏನು ಅದರಲ್ಲಿ ಭದ್ರತಾ ಲೋಪ ಆಗಿರೋದು ನಿಜನ ಸುಳ್ಳ ಆಗಿದೆಯಲ್ಲ ಅದು ಹೇಳೋದು ರಾಜಕೀಯನ ಲೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದಾರೆ ಸರ್ ಒಂದು ಪ್ರತಾಪ್ ಸಿಂಹ ಅವ್ರನ್ನ ಬೇಕಂತ ಹನಿ ಟ್ರಾಪ್ ಮಾಡಲಾಗಿದೆ ಯತೀಂದ್ರ ಅವ್ರನ್ನ ಅಲ್ಲಿ ಲೋಕಸಭೆ ನಿಂದಿರ್ಸ್ಬೇಕಂತ ಹೇಳಿ ಟ್ರಾಪ್ ಮಾಡಿದಾರೆ ಅಂತ ಸಿಂಗ್ ಅವರು ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ ಸರ್ ಅದು ಆರೋಪ ಅಲ್ಲ ಪಾಪ ನಿಂತ್ಕೊಳ್ಳೋದ ಜನ ಬೇಕು ಅಂದ್ರೆ ನಿಂತ್ಕೊಳ್ತಾರೆ ನಾವು ನಿಲ್ಸಕ್ ಹೋಗಲ್ಲ ಒಂದು ವೇಳೆ ಜನ ಬಯಸಿದ್ರೆ ಏನು ಮಾಡ್ಬೇಕು ನಿಂತುಗೋ ಅಂತ ಹೇಳ್ತಾರೆ ಎಲೆಕ್ಷನ್ ಜನ ಎಲ್ಲ ಬಂದು ಹಾಗೆ ನೀನೇನು ನಿಂತ್ಕೋಬೋದು ನಿಂತು ಇರ್ಬೋದು ಅಲ್ವಾ ಹ್ಞೂ ಲೆಹರ್ ಸಿಂಗ್ ಏನು ಆರೋಪ ಏನು ಮಾಡೋದು ಸಿ ಬಿಜೆಪಿಯವ್ರಿಗೆ ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ ಜಾತಿ ಗಂಟೆಯಲ್ಲಿ ಬಂದಿಲ್ವಲ್ರಿ ಸ್ವಲ್ಪ ಗಂಟೆ ಕೇಳಪ್ಪ ಜಾತಿ ಗಣತಿ ವರದಿನೇ ಬಂದಿಲ್ಲ ಅದ್ರೊಳಗಡೆ ಏನಿದೆ ಅಂತ ಗೊತ್ತಾ ನಿಂಗೆ ಆ ಅವ್ರಿಗ ಗೊತ್ತಾ ಅಲ್ಲ ಅವ್ರಿಗೆ ಗೊತ್ತೇನ್ರಿ ಸಾಧ್ಯ ಅಲ್ಲಪ್ಪ ಸರಿಯಪ್ಪ ನಿನಗೆ ಗೊತ್ತಾ ನನಗೂ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ ಅವರು ಊಹೆ ಮೇಲೆ ಹೇಳ್ತಾ ಇದ್ದಾರೆ ನೋಡೋಣ